ದುಡ್ಡು ಕೊಡಬೇಡಿ, ಏನಾದ್ರು ತಿನ್ನೋಕ್ಕೆ ವಸ್ತು ಕೊಡಿ, ಅದನ್ನು ಯೂಸ್ ಆಗುತ್ತೆ. ನೀವು ದುಡ್ಡು ಕೊಟ್ಟರೆ ಅವ್ರು ಕುಡಿಯೋಕ್ಕೆ ಮಡಿಗೆ ಏನೇನೋ ಬೇರೆ ಕೆಲಸಕ್ಕೆ ಯೂಸ್ ಮಾಡ್ಕೊಬಿಡ್ತಾರೆ.
ಕೆಲವರು ಮಾರ್ಕೊಂಬಿಡ್ತಾರೆ. ಅದ್ರ ಬದಲಾಗಿ 5 ಕೆಜಿ ಬದಲಾಗಿ 5 ಕೆಜಿ ಬೇಳೆಕಾಳು, ಹೆಸ್ರು ಕಾಳು, ಕಡಲೆಕಾಳು ಆ ಥರ ಕೊಟ್ಟರು ಒಳ್ಳೇದಾಗುತ್ತೆ.
ಅದೇ ವಸ್ತು ಕೊಟ್ಟರೆ ಅವ್ರಿಗೆ ಹೊಟ್ಟೆಗಾದ್ರೂ ಅನುಕೂಲ ಆಗುತ್ತಲ್ವಾ, ಅದಕ್ಕೆ ಹೇಳ್ತಾರೆ. ಸ್ವಲ್ಪ 5 ಕೆಜಿ ಅಕ್ಕಿ ಆಮೇಲೆ ಇದು ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ನನ್ನ ಪ್ರಕಾರ.
ಕಾಸು ಕೊಡೋ ಬದಲಿಗೆ ಅಲ್ಲಿ ಕುಡುಕರು ಇರ್ತಾರೆ, ಇನ್ನು ಏನೇ ಅದಕ್ಕಾದ್ರು ಖಾಲಿ ಆಗೋಯ್ತದ. ಪರ್ರ ತಕೊಟ್ರೆ ಇಲ್ಲಿಗೆ ಹೋಗಲ್ಲ, ಮಕ್ಕಳು ಕುಟುಂಬ ಎಲ್ಲ ತಿಂತಾರೆ.
ಆ ಅಕ್ಕಿ ಜೊತೆಲಿ ಬೇಳೆಕಾಳು ಅದು ಕೊಟ್ಟರೆ it is like ನಮ್ಗೆ ಒಳ್ಳೇದಾಗುತ್ತೆ ಆ್ಯಂಡ್ ನಮ್ಮ ಹೆಲ್ತ್ಗೆ ಒಳ್ಳೇದಾಗುತ್ತೆ.
ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಈಗಾಗಲೇ ಮುನ್ನೆಲೆಗೆ ಬಂದಿರುವಂಥ ವಿಚಾರ ಅಂತಂದರೆ ಅಕ್ಕಿ. ಈ ಹಿಂದೆ 10 ಕೆಜಿ ಅಕ್ಕಿ ಕೊಡ್ತಾ ಇದ್ರು. ಆ 10 ಕೆಜಿ ಅಕ್ಕಿಯಲ್ಲಿ 5 ಕೆಜಿ ಅಕ್ಕಿ ಕೊಟ್ಟರೆ ಇನ್ನು 5 ಕೆಜಿ ಅಕ್ಕಿ ಬದಲಾಗಿ ಹಣವನ್ನು ಅವರವರ ಫಲಾನುಭವಿಗಳ ಅಕೌಂಟಿಗೆ ಹಾಕ್ತಾ ಇದ್ರು. ಬಟ್ ಈಗ ಸರ್ಕಾರ ಏನು ಹೇಳ್ತಾ ಇದೆ ಅಂತಂದರೆ ನಾವು 10 ಕೆಜಿಯನ್ನು ಸಹ ಅಕ್ಕಿನೇ ಕೊಡ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಆದರೆ ಒಂದಿಷ್ಟು ಜನ ಹೇಳ್ತಾ ಇರೋದು ಏನಂತಂದರೆ, ಇಲ್ಲ ನೀವು 5 ಕೆಜಿ ಅಕ್ಕಿ ಕೊಡಿ, ಇನ್ನು 5 ಕೆಜಿ ಅಕ್ಕಿ ಬದಲು ಬೇಳೆನೋ ದಿನಸಿ ಸಾಮಾನುಗಳನ್ನು ಉಳಿದಂಥ ಸಾಮಾನುಗಳನ್ನು ಕೊಡಿ ಅಂತ ಹೇಳ್ತಿದ್ದಾರೆ. ಈ ಒಂದು ವಿಚಾರ ಆ್ಯಕ್ಚುಲಿ ಹೌದು ಅಂತ ಅನಿಸ್ತು ಆಯಿತಾ. ಯಾಕಂತಂದರೆ ಈಗಾಗಲೇ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದೆ. ತೊಗರಿ ಬೇಳೆ ಆಗಿರ್ಬೋದು, ದಿನಸಿ ಸಾಮಾನುಗಳಾಗಿರ್ಬೋದು, ಅದನ್ನು ತಗೊಳ್ಳಿಕ್ಕೆ ಕಷ್ಟ ಆಗುತ್ತೆ ಜನರಿಗೂ ಸಹ. ಹಾಗಾಗಿ 5 ಕೆಜಿ ಅಕ್ಕಿ ಕೊಟ್ಟು 5 ಕೆಜಿ ಇನ್ನುಳಿದಂಥ 5 ಕೆಜಿಯಲ್ಲಿ ಬೇಳೆ ಕಾಳುಗಳು ಬೇರೆ ರೀತಿಯ ಪದಾರ್ಥಗಳನ್ನು ಕೊಡ್ಬಹುದಲ್ಲ ಅನ್ನೋ ವಿಚಾರ ಈಗ ಮುನ್ನೆಲೆಗೆ ಬಂದಿರೋದು. ಸೊ ಈಗ ಜನರು ಈ ಬಗ್ಗೆ ಏನು ಹೇಳ್ತಾರೆ? ಜನರಿಗೆ 5 ಕೆಜಿ ಅಕ್ಕಿ 5 ಕೆಜಿ ಬೇಳೆ ಕಾಳುಗಳು ಓಕೆನಾ, ಅಥವಾ 5 ಕೆಜಿ ಅಕ್ಕಿ 5 ಕೆಜಿ ಅಮೌಂಟ್ ಓಕೆನಾ, ಹಣ ಓಕೆನಾ, ಅಥವಾ 10 ಕೆಜಿ ಅಕ್ಕಿ ಕೊಟ್ಟರೆ ಓಕೆನಾ? ಈ ಬಗ್ಗೆ ಪ್ರಶ್ನೆ ಮಾಡೋಣ. ಜನರ ಒಪಿನಿಯನ್ ಏನು ಬರುತ್ತೆ ನೋಡ್ತಾ ಹೋಗೋಣ ಬನ್ನಿ.
ಥರ ಕೊಟ್ಟರೆ ಒಳ್ಳೇದು ಮೇಡಮ್, ತುಂಬ ಒಳ್ಳೇದಾಗುತ್ತೆ. ಅಕ್ಕಿಯಿಂದ ಏನು ಜಾಸ್ತಿ ಯೂಸ್ ಆಗ್ತಾಯಿಲ್ಲ, ಕೆಲವರು ಮಾರ್ಕೊಂಬಿಡ್ತಾರೆ. ಅದ್ರ ಬದಲಾಗಿ 5 ಕೆಜಿ ಬದಲಾಗಿ 5 ಕೆಜಿ ಬೇಳೆಕಾಳು, ಹೆಸ್ರು ಕಾಳು, ಕಡಲೆಕಾಳು ಆ ಥರ ಕೊಟ್ಟರು ಒಳ್ಳೇದಾಗುತ್ತೆ.
ಪೌಷ್ಟಿಕಾಂಶಕ್ಕೂ ಒಳ್ಳೆಯದು.
ಪೌಷ್ಟಿಕಾಂಶಕ್ಕೂ ಒಳ್ಳೇದು ಮೇಡಮ್.
ಪಾಪ ಎಷ್ಟೋ ಜನರಿಗೆ ಆ್ಯಕ್ಚುಲಿ ತಗೊಳ್ಳಿಕ್ಕೆ ಸಹ ದುಡ್ಡು ಸಹ ಇರೋದಿಲ್ಲ, ಅಂಥವರಿಗೆಲ್ಲ ಹೆಲ್ಪ್ ಆಗುತ್ತೆ.
ಹೌದು ಮೇಡಮ್, ದುಡ್ಡು ಇರಲ್ಲ. ಯಾಕೆಂದರೆ ಕಾಳುಗಳ ರೇಟೆಲ್ಲ ಜಾಸ್ತಿ, ಅಕ್ಕಿ ರೇಟ್ ಹೆಂಗೋ ಸಿಗುತ್ತೆ. ಹಂಗಾಗಿ ಮಿಕ್ಸ್ ಕೊಟ್ಟರೆ ಒಳ್ಳೇದು ನಮಗೆ, ಬೇಳೆ ಜೊತೆ ಕಾಳುಗಳು ಸೇರಿ ಕೊಟ್ಟರೆ.
ನೀವು ಹೇಳ್ತಾ ಇರೋದು ಅಕ್ಕಿ ಜೊತೆ ಬೇಳೆಕಾಳು, ಎಣ್ಣೆ, ಇದೆಲ್ಲ ಸೋಪು ಎಲ್ಲ ಕೊಡ್ತಾ ಮೊದಲು ಕೊಡ್ತಿದ್ರು, ಈಗ ಏನೂ ಕೊಡ್ತಾ ಇಲ್ಲ. ಬರೀ ಅಕ್ಕಿ ಮತ್ತು ರಾಗಿ ಕೊಡ್ತಾ ಇದ್ದೀರಾ. ದಯವಿಟ್ಟು ಹಂಗೇನೆ ಮಾಡಿ, ದುಡ್ಡು ಕೊಡಬೇಡಿ, ಏನಾದ್ರು ತಿನ್ನೋಕ್ಕೆ ವಸ್ತು ಕೊಡಿ, ಅದನ್ನು ಯೂಸ್ ಆಗುತ್ತೆ. ನೀವು ದುಡ್ಡು ಕೊಟ್ಟರೆ ಅವ್ರು ಕುಡಿಯೋಕ್ಕೆ ಮಡಿಗೆ ಏನೇನೋ ಬೇರೆ ಕೆಲಸಕ್ಕೆ ಯೂಸ್ ಮಾಡ್ಕೊಬಿಡ್ತಾರೆ. ಈಗ ಕೊಡ್ತಾ ಇರೋದು ತಿನ್ನೋಕ್ಕೋಸ್ಕರ ತಾನೇ, ಅದು ಹಾಗಾದರೆ ನೀವು ತಿನ್ನೋಕ್ಕೋಸ್ಕರ ಐಟಮ್ಸೇ ಕೊಟ್ಟರೆ ಅದು ತಿಂದು ಯೂಸ್ ಮಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಅದು ದುಡ್ಡು ವೇಸ್ಟ್ ಮಾಡ್ತಾರೆ ಅವರು.
ಮೇಡಮ್, ಗೌರ್ಮೆಂಟ್ ಸರ್ಕಾರದವರು ಇಲ್ಲೇನು Congress ಸರ್ಕಾರ ಇದೆಯಲ್ವಾ, ಇದು ಜನರಿಗೆ 5 ಕೆಜಿ ಅಕ್ಕಿ ಕೊಟ್ಟರು ಚಲೋ, ಆಮೇಲೆ ಗೋಧಿ, ಎಣ್ಣೆ. ಯಾಕಂದರೆ ಈಗ ತುಂಬ ರೇಟ್ ಜಾಸ್ತಿ ಆಗಿದೆ, ಎಣ್ಣೆ ತುಂಬ ಆಗಿದೆ. ಬಟ್ ಜನರ ಕಷ್ಟ ಇವ್ರಿಗೆ ಅರ್ಥ ಆಗ್ತಾ ಇಲ್ಲ. ಸುಮ್ಮನೆ ಅಕ್ಕಿ ದುಡ್ಡು ಕೊಟ್ಟು ಜನರಿಗೆ ಯಾಮರ್ಸ್ತಾ ಇದ್ದಾರೆ. ಅದೇ ವಸ್ತು ಕೊಟ್ಟರೆ ಅವ್ರಿಗೆ ಹೊಟ್ಟೆಗಾದ್ರೆ ಅನುಕೂಲ ಆಗುತ್ತಲ್ವಾ, ಅದಕ್ಕೆ ಹೇಳ್ತಾರೆ. ಅದು ಸ್ವಲ್ಪ 5 ಕೆಜಿ ಅಕ್ಕಿ ಆಮೇಲೆ ಇದು ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ನನ್ನ ಪ್ರಕಾರ. ಬೇಳೆಕಾಳು ಕೊಟ್ಟರೆ ಚಲೋ ಒಳ್ಳೆಯದು.
5 ಕೆಜಿ ಅಕ್ಕಿಲಿ ಹೆಂಗೋ ಮೇಂಟೈನ್ ಮಾಡ್ಬೋದು, ಕಾಳು ಕಡ್ಡಿ ಇಲ್ದಿದ್ರೆ ಹೆಂಗೆ ಮಾಡೋಕ್ಕಾಗುತ್ತೆ? ಅದಕ್ಕೆ ಒಂದು ಕಾಳು, ಸೋಪೋ, ಒಂದು ಎಣ್ಣೆಯೋ, ಒಂದು ಬೇಳೆಕಾಳು, ಏನೋ ಒಂದು ಕಾಫಿ ಪುಡಿ ಯಾವುದೋ ಕೊಟ್ರೆ ಒಂದು ಹಾಲ್ಗೋ ಏನೋ ಒಂದು ಆಗುತ್ತೆ. ಅದರಲ್ಲಿ ಇದು ಇದರ ಬೇಡ, ಕಾಸು ಕೊಡೋ ಬದಲಿಗೆ ಅಲ್ಲಿ ಕುಡುಕ್ರು ಇರ್ತಾರೆ, ಇನ್ನೂ ಏನೇ ಅದಕ್ಕಾರು ಖಾಲಿ ಆಗೋಯ್ತದ. ಪರ್ರ ತಕೊಟ್ರೆ ಎಲ್ಲಿಗೂ ಹೋಗಲ್ಲ, ಮಕ್ಕಳು ಕುಟುಂಬ ಎಲ್ಲ ತಿಂತಾರೆ. ಇದು ಒಳ್ಳೆಯದು ನಿರ್ಧಾರ. ಯಾವುದು ಅಂತಂದ್ರೆ ನಾನು ಹಳ್ಳಿಯಿಂದ ಬಂದವನೇ, ಹಳ್ಳಿಯವನೇ ನಾನು, ಪ್ಯೂರ್ ಹಳ್ಳಿಯವನು, ಸಿಟಿ ಹಳ್ಳಿಲೆಲ್ಲ ಬೆಳೆದವನು ನಾನು. ಇಲ್ಲೋ 4 ಮನೆ ಇವೆ.
Ma'am, first food is very important and ಅಕ್ಕಿ ಜೊತೆಲಿ ಬೇಳೆಕಾಳು ಅದು ಕೊಟ್ಟರೆ it is like ನಮ್ಗೆ ಒಳ್ಳೇದಾಗುತ್ತೆ ಆ್ಯಂಡ್ ನಮ್ಮ ಹೆಲ್ತ್ಗೆ ಒಳ್ಳೇದಾಗುತ್ತೆ. Because ನಾನು ತುಂಬ ಇದ್ರಲ್ಲಿ ನೋಡಿದ್ದೀನಿ, ಅಕ್ಕಿ ತಿನ್ನಬಾರ್ದು ಅಂತಾರೆ ಆ್ಯಂಡ್ ಇದು ತಿನ್ನಬಾರ್ದು ಅಂತಾರೆ. ಸಿ, because ಈ ಅಕ್ಕಿ ತಿನ್ನಬಾರ್ದು, ಅಕ್ಕಿನಲ್ಲಿ ತುಂಬ ಏನೋ ಇದಿರುತ್ತೆ, ಕಾರ್ಬೋಹೈಡ್ರೇಟ್ಸ್ ಅಂಶ ಜಾಸ್ತಿ ಇರುತ್ತೆ. ಆ್ಯಂಡ್ ಈವನ್ ಇನ್ ಗೋಧಿ also some gluten substance available ಇದೆ. ಅದು ನಾವು ಆ ಥರ ಡಿಫ್ರೆನ್ಷಿಯೇಟ್ ಮಾಡ್ತಾ ಹೋಗ್ತಾ ಇದ್ರೆ ನಾವು ಸತ್ತೇ ಹೋಗ್ಬಿಡ್ತೀವಿ. ಸಿ, it is like ಆಹಾರ, ಅನ್ನ ಅಂದರೆ ಅಕ್ಕಿ ಅಂದರೆ ಅಕ್ಕಿನೋ ಗೋಧಿನೋ because it is consume things. ನಾವು ಲಿಮಿಟೆಡಾಗಿ ಕನ್ಸ್ಯೂಮ್ ಮಾಡ್ತಾ ಇದ್ದಾಗ ಸೊ ನಮಗೇನು ಬರೋದಿಲ್ಲ ಅದು. ಸೊ what I ನನಗೇನು ಅನ್ಸುತ್ತೆ ಅಂದರೆ ಅವ್ರ ಅಕ್ಕಿ ಕೊಟ್ಟರು ಓಕೆ, 10 kgs ಅಕ್ಕಿ ಕೊಟ್ಟರು ಓಕೆ, ಅಲ್ಲ ಇಲ್ಲ ಪ್ಲಸ್ 5 kg ಅಥವಾ 5 kg ನೀವು ಹೇಳಿದ್ರಲ್ವ ಬೇಳೆಕಾಳು ಅದೆಲ್ಲ ಕೊಟ್ಟರೆ ಓಕೆ.
ಅಂದ್ರೆ 10 ಕೆಜಿ ಅಕ್ಕಿ ಕೊಟ್ಟರೆ ಒಳ್ಳೇದಾ?
10 ಕೆಜಿ ಅಕ್ಕಿ ಕೊಡೋದ್ರ ಬದಲು ಬೇಳೆಕಾಳು, ಎಣ್ಣೆ, ಸೋಪು ಏನಾದರೂ ಕೊಟ್ಟರೆ ಒಂದು ಇದನ್ನ ಅಕ್ಕಿ ಇಷ್ಟು ದಿನ ನೀವು ಕೊಟ್ಟೂ ಇಲ್ಲ, ಆದರೂ ಜನ ಜೀವನ ಮಾಡಿದ್ದಾರೆ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಈಗ ನೀವು 10 ಕೆಜಿ ಕೊಡೋದ್ರಿಂದ ಅವ್ರೇನು ಹೊಟ್ಟೆ ತುಂಬ ತಿನ್ನಲ್ಲ. ಈಗ ಅದೇ 5 ಕೆಜಿ ಬದಲಿ ನೀವು ಬೇಳೆಕಾಳು, ಎಣ್ಣೆನೋ ಮತ್ತೊಂದು ಏನೋ ಕೊಟ್ಟರೆ ಜನಗಳಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಅದು ಮಾಡೋದು ಬೆಸ್ಟ್. ನೀವು ಇದನ್ನು ನೀವು 10 ಕೆಜಿ ಕೊಡ್ತೀರಿ ಅಂತ ಗ್ಯಾರಂಟಿ ಇಲ್ಲ, ಕೊಟ್ಟಾಗಲೇ ಗ್ಯಾರಂಟಿ. ನೀವು
ತುಂಬ ರೇಟು ಜಾಸ್ತಿ ಆಗಿಬಿಟ್ಟಿದೆ. ಇವಾಗ ನಾವೆಲ್ಲ ಬಡವರು, ನಮ್ಮ ಕೈಯಲ್ಲಿ ರೇಷನ್ ಅಂತೂ ತೊಗೊಳಕ್ಕೆ ಆಗ್ತಾಯಿಲ್ಲ ನಿಜವಾಗ್ಲೂ. ಮೊದಲು ಸಂಬಳ ತುಂಬ ಚಿಕ್ಕದಿತ್ತು, ಆದರೆ ಸಂಸಾರ ತುಂಬ ಚೆನ್ನಾಗಿತ್ತು. ಇವಾಗ ಸಂಬಳನೂ ಜಾಸ್ತಿ ಇದೆ, ಕೆಲಸನೂ ಜಾಸ್ತಿ ಇದೆ, ದುಡಿಮೆನೂ ಕಡಿಮೆ ಇದೆ. ಒಂದು ನೆಮ್ಮದಿಯಾಗಿ ಊಟ ತಿನ್ನೋಕೆ ಆಗ್ತಾ ಇಲ್ಲ. ಬೇಳೆಕಾಳುಗಳು ಅವು ಇವು ಮತ್ತೊಂದು ಎಲ್ಲ ಸ್ವಲ್ಪ ಕಮ್ಮಿ ಮಾಡಿದ್ರೆ ಚೆನ್ನಾಗಿರ್ತೈತಲ್ಲ. ಇದು ಸರ್ಕಾರ ಅಕ್ಕಿ ಒಂದು 10 ಕೆಜಿ ಕೊಡೋದಕ್ಕೆ ಈ ಥರ ಬೇಳೆಗಳು, ಎಣ್ಣೆ ಇಂಥ ವಸ್ತುಗಳು ಸ್ವಲ್ಪ ಕಮ್ಮಿ ರೇಟಿಗೆ ಕೊಟ್ಟರೆ ಚೆಂದಾಗಿರುತ್ತೆ. ದಯವಿಟ್ಟು ಅದ್ರ ಮೇಲೆ ಸ್ವಲ್ಪ ಗಮನ ಕೊಡಿ. ಎಲ್ಲ ರೇಟು ಜಾಸ್ತಿ ಇರೋದಕ್ಕೆ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ಚಿಕ್ಕ ಚಿಕ್ಕ ಮಕ್ಳುಗೆಲ್ಲ ಇಟ್ಕೊಂಡಿರ್ತಾರೆ ಎಲ್ಲರೂ. ಇವಾಗ ಅಕ್ಕಿ ನೀವು ಕೊಡೋದು ರೇಷನ್ ಅಕ್ಕಿ, ಅದರಲ್ಲೂ ನಮಗೆ ಸಾಲ ಎಲ್ಲ ಹೊರ್ಗಡೆನೇ ತಗೊಳ್ತಾ ಇದ್ದೀವಿ. ಇದು ಕೊಡೋದಕ್ಕಿಂತ ನೀವು ಬೇಳೆ ಸ್ವಲ್ಪ ಕಮ್ಮಿ ರೇಟ್ ಕೊಟ್ಟರೆ ಚೆನ್ನಾಗಿರುತ್ತೆ.
ಏನು ಬೇಡ, ಬೇಳೆಕಾಳು, ಎಣ್ಣೆ ಅದೆಲ್ಲ ಕೊಟ್ಟರೆ ಸರ್ಕಾರದಿಂದ ಸಾಕು. 5 ಕೆಜಿ ಅಕ್ಕಿ, 5 ಕೆಜಿ ಬೇಳೆಕಾಳು ಕೊಡಲಿ, ಎಣ್ಣೆ ಕೊಡಲಿ.
ಅಕ್ಕಿ ಅದನ್ನ ಅನ್ನ ಮಾಡ್ಕೊಂಡ್ ತಿಂದ್ರೆ ಇದನ್ನ ಸಾಂಬಾರಿಗೆ ಮಾಡ್ಬೋದಲ್ಲ, ಕೊಟ್ಟರೆ ಚೆನ್ನಾಗಾಗುತ್ತೆ. ಎರಡು ಅಕ್ಕಿ ಬೇಳೆ ಎರಡು ಹೆಲ್ಪ್ ಆಗುತ್ತೆ.
ಅಂದ್ರೆ 5 ಕೆಜಿ ಅಕ್ಕಿ ಕೊಡಬೇಕು,
5 ಕೆಜಿ ಆ ಥರ ಬೇಳೆ ಕೊಟ್ಟರೆ ಹೆಲ್ಪ್ ಆಗುತ್ತೆ. ಏನು ನಮ್ಮಂಥ ಬಡವ್ರಿಗೆ ತಗೊಳಕ್ಕಾಗಲ್ಲ. ಇವಾಗ ಬೇಳೆ ಎಲ್ಲ 200 ರೂಪಾಯಿ ಕೆಜಿ ಐತೆ, ನಾವೆಲ್ಲ ತಗೊಳಕ್ಕಾಗಲ್ಲ. ಕೊಡಬೇಕು, ಒಳ್ಳೇದಾಗುತ್ತೆ. ಬಡವ್ರ ಜನರಿಗೆಲ್ಲ ಒಳ್ಳೇದಾಗುತ್ತೆ ಕೊಟ್ಟರೆ.
5 ಕೆಜಿ ಅಕ್ಕಿ, 5 ಕೆಜಿ ಬೇಳೆ ಎಲ್ಲ ಕೊಟ್ಟರೆ ಯೂಸ್ ಆಗುತ್ತೆ. ಅಕ್ಕಿನೇ ಕೊಟ್ಬಿಟ್ರೆ ಹೆಂಗೆ? ಅಕ್ಕಿ ಅಷ್ಟೇ ಬೇಯಿಸ್ಕೊಂಡು ತಿನ್ನೋಕ್ಕಾಗಲ್ಲ, ಇಲ್ಲ ಬೇಳೆನೂ ಕೊಡಬೇಕಲ್ಲ, ಅದಕ್ಕೋಸ್ಕರ ಅದು ಕರೆಕ್ಟು.
ಮತ್ತೆ ಈಗ ಬೆಲೆ ಏರಿಕೆಯಲ್ಲಿ ಮತ್ತೆ ಎಷ್ಟೋ ಜನರಿಗೆ ಪಾಪ ಬೇಳೆ ಕಾಳುಗಳನ್ನು ತಗೊಳ್ಳಿಕ್ಕೂ ಆಗೋದಿಲ್ಲ.
ಆಗೋದಿಲ್ಲ, ರೇಟ್ ಜಾಸ್ತಿ ಆಗಿದೆ ಅಲ್ಲ, ಆಗೋದಿಲ್ಲ. ಅದಕ್ಕೆ ಗೌರ್ಮೆಂಟಿಂದ ಅದು ಅಪ್ರೂವಲ್ ಮಾಡಿಸ್ಬೇಕು ಬೇಳೆ ಕೊಡೋಕ್ಕೆ. ಇವಾಗ ಫಸ್ಟ್ ಅಂಗನವಾಡಿಯಲ್ಲೆಲ್ಲ ಕೊಡ್ತಾ ಇದ್ರು, ಇವಾಗ ಇಷ್ಟಿಷ್ಟೇ ಕೊಡ್ತಾ ಇದ್ದಾರೆ, ಸಾಕಾಗ್ತಾ ಇಲ್ಲ. ಇವಾಗ ಅದನ್ನು ಕೊಡಲ್ಲ, ಮಕ್ಳು ಕಳಿಸ್ತೀವಿ, ಅದು ಅವ್ರಿಗೇನು ಕೊಡಲ್ಲ.
ಲಾಸ್ಟ್ ಟೈಮ್ ಕೇಂದ್ರ ಸರ್ಕಾರದಿಂದ ಅಕ್ಕಿ ಕೊಡಬೇಕಿತ್ತು, ಅವರು ಕೊಡಲಿಲ್ಲ, ಸ್ಟಾಕ್ ಇಲ್ಲ ಅಂತ ಅಕ್ಕಿ ಕೊಡಲಿಲ್ಲ. ಇವಾಗ ಇಮಿಡಿಯೇಟಾಗಿ ತೊಗರಿ ಬೇಳೆ ಕೊಡಿ ಅಂದ್ರೆ ಎಲ್ಲಿ ಕೊಡ್ತಾರೆ ಅವರು ಅಲ್ವಾ? ಇವಾಗ ಏನು 10 ಕೆಜಿ ಅಕ್ಕಿ ಕೊಡಿದ್ರೆ 10 ಕೆಜಿ ಅಕ್ಕಿ ಕೊಡಲಿ ಬಿಡಿ ಅಲ್ವಾ, ಒಳ್ಳೇದಾಗತ್ತೆ ಜನಗಳಿಗೆ.
ಅಲ್ಲ, ಈಗ 10 ಕೆಜಿ ಅಕ್ಕಿ ಕೊಟ್ಟು ಬದಲು 5 ಕೆಜಿ ಬೇಳೆ ಕಾಳುಗಳು ಕೊಟ್ರೆ ಮತ್ತೂ ಒಳ್ಳೇದಲ್ವಾ?
ಮತ್ತೂ ಒಳ್ಳೇದು. ಮತ್ತೆ ಕೊಡಬೇಕಲ್ಲ ಮೇಡಮ್, ಸ್ಟಾಕ್ ಸಿಗ್ಬೇಕಲ್ಲ ನಿಮಗೆ, ಅಷ್ಟು ಸಿಗಬೇಕಲ್ಲ. ಹಾಂ, ಅದರಿಂದ 10 ಕೆಜಿ ಅಕ್ಕಿ ಕೊಟ್ಟರೆ ಇನ್ನೂ ಜನಗಳು ಒಳ್ಳೇದಾಗುತ್ತೆ ಅಷ್ಟೇ.
10 ಕೆಜಿ ಅಕ್ಕಿ ಫುಲ್ಲು ಅದನ್ನೇ ಈಸಿ ಇಟ್ಕೊಂಡು ಯೂಸ್ ಮಾಡೋದಕ್ಕಿಂತ ಇದನ್ನು ಅರ್ಧ ಅದನ್ನು ಅರ್ಧ ತಗೊಂಡ್ರೆ ಎರಡೂ ಯೂಸ್ ಆಗುತ್ತೆ ಅಲ್ವಾ? ಅದನ್ನು ಇದನ್ನು ಮಾಡ್ಕೊಬೋದು, ಖಾಲಿ ಆಗುತ್ತೆ ಸಮವಾಗಿ. ಅಕ್ಕಿನೇ ಇಸ್ಕೊಂಡು ಇದನ್ನು ಯೂಸ್ ಮಾಡಿ ಇದನ್ನು ಖಾಲಿ ಇದಿಲ್ಲ ಅಂದರೆ ಅಕ್ಕಿ ವೇಸ್ಟ್ ಆಗುತ್ತೆ. ಅದ್ರಂಗೆ ಸರಿಸಮವಾಗಿ ಕೊಟ್ಟರೆ ಎಲ್ಲರೂ ನೆಮ್ಮದಿಯಾಗಿ ತಿನ್ನೋ ಥರನೂ ಇರುತ್ತೆ, ಯೂಸ್ ಆಗೋ ಥರನೂ ಇರುತ್ತೆ.
ಸೊ ವೀಕ್ಷಕರೇ ನೋಡಿದ್ರಲ್ವಾ, ಇದಿಷ್ಟು ಜನಸಾಮಾನ್ಯರ ಮಾತು. ಆದರೆ ಒಂದು ಕಡೆಯಿಂದ ಈ ಒಂದು ಏನು 5 ಕೆಜಿ ಅಕ್ಕಿ ಕೊಡಬೇಕು ಅಥವಾ 5 ಕೆಜಿ ಬೇಳೆಕಾಳು ಕೊಟ್ಟರೆ ಒಳ್ಳೇದಾಗತ್ತೆ ಅಂತ ಹೇಳ್ತಾರೋ, ಈ ವಿಚಾರ ಕೂಡ ನಿಜವಾಗ್ಲೂ ಸರ್ಕಾರ ಸೀರಿಯಸ್ ಆಗಿ ಗಮನ ಹರಿಸಲೇಬೇಕಾಗತ್ತೆ. ಯಾಕಂದರೆ ಈಗಾಗಲೇ ಅಪೌಷ್ಟಿಕತೆ ಪ್ರಮಾಣ ಸಹ ಜಾಸ್ತಿ ಆಗ್ತಾ ಇದೆ, ಮಕ್ಕಳಲ್ಲಾಗಿರ್ಬೋದು, ಮಹಿಳೆಯರಲ್ಲಾಗಿರ್ಬೋದು, ಅಥವಾ ಗರ್ಭಿಣಿಯರಲ್ಲಾಗಿರ್ಬೋದು, ಈವನ್ ಪುರುಷರಲ್ಲೂ ಸಹ ಅಪೌಷ್ಟಿಕತೆ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಸರ್ಕಾರಗಳಾದರೂ ಈ ಬಗ್ಗೆ ಜಾಸ್ತಿ ಜಾಗೃತಿಯನ್ನು ವಹಿಸಬೇಕಾಗತ್ತೆ. 5 ಕೆಜಿ ಅಕ್ಕಿ ಕೊಟ್ಟು 5 ಕೆಜಿ ಬೇಳೆಕಾಳುಗಳನ್ನು ಕೊಡೋದ್ರಿಂದ ಜನಸಾಮಾನ್ಯರಿಗೂ ಸಹ ಒಳ್ಳೇದಾಗುತ್ತೆ. ಜೊತೆಗೆ ಈಗಿನ ಸಮಾಜದಲ್ಲಿರುವಂಥ ಈ ಬೆಲೆ ಏರಿಕೆಯಿಂದ ಎಷ್ಟೋ ಜನ ಬಡವರಿಗಾಗಿರ್ಬೋದು ಒಂದು ಹೊತ್ತು ಕೆಲಸ ಮಾಡಿಕೊಂಡು ಆ ಹೊತ್ತು ತಿನ್ನುವಂಥ ಪರಿಸ್ಥಿತಿ ಅವರಿಗೂ ಇರುತ್ತೆ. ಹಿಂಗಿರುವಾಗ ಜನಸಾಮಾನ್ಯರಿಗೆ ಅಥವಾ ಬಡವರಿಗಾಗಿರ್ಬೋದು ಅವರಿಗೆಲ್ರಿಗೂ ಸಹ ಹೆಲ್ಪ್ ಆಗೋ ರೀತಿ 5 ಕೆಜಿ ಅಕ್ಕಿ 5 ಕೆಜಿ ಬೇಳೆಕಾಳು ಕೊಡೋದ್ರಿಂದ ತುಂಬಾ ಒಳ್ಳೇದಾಗತ್ತೆ ಅಂತ ನಮಗೂ ಕೂಡ ಅನ್ಸುತ್ತೆ. ಈ ಬಗ್ಗೆ ಸರ್ಕಾರಗಳು ಹೆಚ್ಚಿನ ಮಟ್ಟದಲ್ಲಿ ಒಂದು ಸಭೆಗಳನ್ನು ನಡೆಸಿ, ನೀವೇನು ಯೋಚನೆ ಮಾಡ್ತಿರೋ, ಏನು ಸಭೆಗಳನ್ನು ಮಾಡ್ತಿರೋ ಅಥವಾ ಏನು ನಿರ್ಧಾರಗಳನ್ನು ತಗೋತಿರೋ ಆ ನಿರ್ಧಾರ ಕೊನೆ ಪಕ್ಷ ಜನಸಾಮಾನ್ಯರಿಗೆ ಒಳ್ಳೇದಾಗೋ ರೀತಿ ಇರಲಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.